ಎಸ್ ವೀಕ್ಷ ನಮಸ್ಕಾರ, ನಾನು ನಿಮ್ಮ ನಾಗರಾಜು, ಮೈಸೂರು ಜಿಲ್ಲಾ ವರದಿಗಾರ, ಸವಾಲ್ ಟಿವಿ. ಈ ವಿಡಿಯೋ ಮಾಡ್ತಿರೋ ಒಂದು ವಿಚಾರ ಬಂದು ಗಿಲ್ಲಿ ಸರ್ಗೋಸ್ಕರ. ಇಡೀ ರಾಜ್ಯದಲ್ಲಿ ಇವತ್ತು ಗಿಲ್ಲಿಯವರು ಗಲ್ಲಿ ಗಲ್ಲಿ ಮನೆ ಮನೆ ಮಾತಾಗಿರೋದು. ಹಾಗಾಗಿ ನನ್ನ ಸ್ವಂತಕ್ಕೆ ಅಭಿಮಾನ ಹಾಗೂ ಪ್ರೀತಿ ಕೂಡ ಅವ್ರಿಗೆ ವ್ಯಕ್ತಪಡಿಸ್ತೀನಿ. ಗಿಲ್ಲಿ ಸರ್ ಗೆಲ್ಲಬೇಕು ಅನ್ನೋದು ಕೂಡ ನಂದು ಮಹಾ ಮಹಾ ಮನದಾಳದ ಮಾತು ಕೂಡ. ಹಾಗಾಗಿ ಗಿಲ್ಲಿ ಸರ್ ಯಾಕೆ ಗೆಲ್ಲಬೇಕು ಅಂತ ಕೂಡ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಅವರು ಆಡ್ತಿರೋ ಒಂದು ಸ್ಟ್ರಾಟಜಿ ಲೆಕ್ಕ ಹಾಕೊಂಡ್ರೆ ಗಿಲ್ಲಿ ಸರ್ ಗೆಲ್ಲುವಂಥದ್ದು. ಯಾಕೆಂದ್ರೆ ಇವತ್ತು ಗಿಲ್ಲಿ ಸರ್ ಗೆಲ್ಲಬೇಕು ಅನ್ನೋದು ಕೂಡ ನಮ್ಗೆ ಆಸೆ ಇದೆ. ನಾನು ವೈಯಕ್ತಿಕವಾಗಿ ಹೇಳೋದಾದ್ರೆ ಗಿಲ್ಲಿ ಸರ್ ಗೆಲ್ಲಿ. ಸರ್ ಏನ್ ಹೇಳ್ತೀರಾ ಸರ್, ಗಿಲ್ಲಿ ಸರ್ ಗೆಲ್ಬೇಕಾ?
ಗಿಲ್ಲಿ ಸೂಪರ್ ಸರ್, ಅವರೇ ಗೆಲ್ಲಿಬೇಕು.
ಹೌದಾ?
ಓಕೆ.
ಗಿಲ್ಲಿ ಸರ್ ಗೆಲ್ಬೇಕು.
ಹೌದು, ಬಡವ ಗೆಲ್ಲಿಬೇಕು ಸರ್ ಅವರೇ.
ಹಾ ಹಾ ಆಮೇಲೆ ನಮ್ಮ ರೈತಾಪಿ ಕುಟುಂಬ, ಹಾಗಾಗಿ ಒಂದು ಕನಿಕರ ಏನಿಲ್ಲ, ಬಟ್ ಅವ್ರು ಆಡೋ ಒಂದು ಸ್ಟ್ರಾಟಜಿ ಕೂಡ ಹಂಗೆ ಇದೆ.
ರೈತ. ಹೌದು ಹೌದು,
ಕನಿಕರ ಅಂತ ಏನು ವ್ಯವಸ್ಥೆ ಇಲ್ಲ. ಆದ್ರೆ ಬಿಗ್ ಬಾಸ್ ದಿನ ಒಂದು ಸ್ಟ್ರಾಟಜಿ ಏನಿತ್ತು ಆ ಸ್ಟ್ರಾಟಜಿ ಪ್ರಕಾರ ಕೂಡ ಆಡ್ತಾ ಇದಾರೆ ನಿಜರು. ಹ್ಯಾಟ್ಸ್ ಆಫ್ ಖಂಡಿತ.
ತುಂಬಾ ಕಷ್ಟದಿಂದ ಬಂದಿರೋ ವ್ಯಕ್ತಿ.
ಆಮೇಲೆ ಇಡೀ ರಾಜ್ಯದಲ್ಲಿ ಗಿಲ್ಲಿ ಸರ್ ಹೆಸರು ಮಾಡಿರುವಂತದ್ದು ಈ ಬಿಗ್ ಬಾಸ್ ಅಲ್ಲ, ಇಡೀ ಪ್ರಪಂಚದಲ್ಲಿ ಕೂಡ.
ಹೌದು ಸರ್, ದೇಶದಲ್ಲೇ ಸರ್, ರಾಜ ಅಲ್ಲ, ದೇಶದಲ್ಲೇ.
ಯಾಕೆಂದ್ರೆ ನಮ್ಮ ಎಲ್ಲೆಲ್ಲಿ ಕನ್ನಡಿಗರು ಇದಾರೆ ಅಲ್ಲೂ ಕೂಡ ಇವತ್ತು ಗಿಲ್ಲಿ ಸರ್.
ಹೌದು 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 ಹೌದು. ನಮ್ಮ ಶಿವಣ್ಣನೇ ಹೇಳ್ಬಿಟ್ಟಾರೆ 100% ಅವರೇ ಗೆಲ್ಲೋದಂತ ನಮ್ಮ ಶಿವಣ್ಣನೇ ಹೇಳ್ಬಿಟ್ಟವ್ರೆ.
ಈಗ ದೊಡ್ಡ ಮನೆ ಬಾಸ್ ಕೂಡ ಹೇಳಿರುವಂತದ್ದು ಶಿವಣ್ಣ ಸರ್ ಅವರೇ ಗೆಲ್ಬೇಕು ಅಂತ ಕೂಡ. ಇಡೀ ಪ್ರಪಂಚದಾದ್ಯಂತ ಎಲ್ಲೆಲ್ಲಿ ಕನ್ನಡಿಗರು ಇದಾರೋ ಅಲ್ಲೆಲ್ಲ ಇವತ್ತು ಗಿಲ್ಲಿ ಸರ್ ಬಗ್ಗೆ ಅಭಿಮಾನಿಗಳು ಇದ್ದಾರೆ. ಹಾಗಾಗಿ ನನ್ನ ವೈಯಕ್ತಿಕವಾಗಿ ಅವ್ರಿಗೆ, ಆಮೇಲೆ ನನ್ನ ಮಗ ಆ ಗಿಲ್ಲಿ ಕಂಡ್ರೆ ಬಹಳ ಆಸೆ ಅವನ್ಗೆ. ನಿಜವಾಗ್ಲೂ ನನ್ಗೆ ಹೇಳ್ತಾ ಇರ್ತಾನೆ, ನಾನು ಮಲಗಿದಾಗ ಫೋನ್ ತಗೊಂಡು ಗಿಲ್ಲಿ ವೋಟ್ ಮಾಡ್ತಾನೆ. ಮಲಗಿದಾಗ ಫೋನ್ ತಗೊಂಡು ಹಾಟ್ಸ್ಪಾಟ್ ಆನ್ ಮಾಡ್ಕೊಂಡು ಗಿಲ್ಲಿಗೆ ವೋಟ್ ಮಾಡ್ತಾನೆ.
ಇಡೀ ನಮ್ಮ ಫ್ಯಾಮ್ಲಿನೇ 25,000 ಓಟ್ ಹಾಕ್ಸಿದೀವಿ ಸರ್.
ಅಯ್ಯೋ ಅಯ್ಯೋ ನೋಡಿ, ಗಿಲ್ಲಿ ಸರ್ಗೆ ಇಡೀ 25,000 ಓಟ್ ಹಾಕ್ಸಿದ್ರ.
25,000 ನಮ್ಮ ಫ್ಯಾಮ್ಲಿನೇ 25,000 ಓಟು.
ಹ್ಮ್ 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 ನೋಡಿ ಗಿಲ್ಲಿ ಸರ್ಗೆ ನಮ್ಮ ಅಲಿಯನ್ಸ್.
ಒಬ್ರು 100 ಓಟು. ನಮ್ಮ ಫ್ಯಾಮ್ಲಿನೇ ಒಂದು ದೊಡ್ಡ ಫ್ಯಾಮಿಲಿ, 25 ಜನ 25,000 ಓಟ್ ಹಾಕ್ಸಿದ್ವಿ.
ಹಾ ಹಾ 25 ಜನ 25,000 ಓಟ್ ಹಾಕಿದ್ರೆ ಅಂತಂದ್ರೆ ಗಿಲ್ಲಿ ಸರ್ಗೆ ಬಹಳ ಖುಷಿ ಆಗುತ್ತೆ ನಿಜವಾಗ್ಲೂ. ಕಂಗ್ರಾಚುಲೇಷನ್ ಗಿಲ್ಲಿ ಸರ್, ದಯವಿಟ್ಟು ತಾವು ಗೆಲ್ಬೇಕು ಅಂತ ಗೆದ್ದೇ ಗೆಲ್ತೀರ ಅಂತ ಕೂಡ. ಆಮೇಲೆ ಒಂದಷ್ಟು ರಾಜಕೀಯವಾಗಿ ಯೋಚನೆ ಮಾಡೋದಾದ್ರೆ ನಿಮ್ಗೆ ಬಹಳ ಸಪೋರ್ಟ್ ಇದೆ ಒಂದು. ಆಮೇಲೆ ಧಾರ್ಮಿಕವಾಗಿ ಯೋಚನೆ ಮಾಡೋದಾದ್ರೆ ನಿಮ್ಮನ್ನ ಗೆಲ್ಲಿಸ್ತಾರೆ, ಅದು ಕೂಡ ಧಾರ್ಮಿಕ ಶಕ್ತಿ ನಿಮ್ಮಲ್ಲಿದೆ, ಗೆಲ್ಸೋ ಶಕ್ತಿ ಇದೆ. ಜೊತೆಗೆ ಸಾಮಾಜಿಕ ಕಳಕಳಿ ಲೆಕ್ಕ ಹಾಕೊಂಡ್ರೆ ನಿಮ್ಮ ಕಾಮಿಡಿಯನ್ ಆಗಿ ನಿಮ್ಮನ್ನ ನೋಡುವಂತ ಜನ ಇಡೀ ಪ್ರಪಂಚಾದ್ಯಂತ ನಿಮ್ಮನ್ನ ಗೆಲ್ಲಿಸ್ತಾರೆ ಅನ್ನೋದು ನನ್ನ ಒಂದು ವೈಯಕ್ತಿಕ ಕೆಲವೊಂದು ಮಾಹಿತಿಗಳು. ಹಾಗೇನೆ ಜೊತೆಗೆ ಇನ್ನೊಂದೇನು ಅಂದ್ರೆ, ಒಂದು ಕ್ಯಾಟಗರಿ ವೈಸ್ ಇಡೀ ಇಂಡಿಯಾದಲ್ಲಿ ಒಂದು ಯಾವುದೇ ಎಲೆಕ್ಷನ್ ಆಗಲಿ ಅಥವಾ ಯಾವುದೋ ಒಂದು ಪಾರ್ಟಿಸಿಪೇಟ್ ಆಗಲಿ, ಯಾವುದೇ ಒಂದು ವಿಚಾರಗಳಾದ್ರೂ ಬರುವಂತದ್ದು ಜಾತಿ ಅಭಿಮಾನ ಅಂತಿದೆಯಲ್ಲ, ಮುಖ್ಯವಾಗಿ ಬರ್ತದೆ ನಿಜವಾಗ್ಲೂ. ಹಾಗಾಗಿ ತಾವು ಕೂಡ ಒಂದು ಕುರುಬ ಜನಾಂಗಕ್ಕೆ ಸೇರೋದ್ರಿಂದ ತಮ್ಮ ಎಲ್ಲ ಕುರುಬ ಓಟ್ಗಳು ಕೂಡ ತಮಗೆ ಬಿದ್ದಿರುತ್ತೆ ನಿಜವಲ್ಲೂ. ಯಾಕೆಂದ್ರೆ ಇದು ಇಡೀ ದೇಶದ ಒಂದು ಚೇಂಜ್ ಅವರು ಕೂಡ.
ಇದೇ ಪ್ರಥಮ ಬಾರಿಗೆ ಬಿಗ್ ಬಾಸ್ ಸೀಸನ್ ಎಲ್ಲ ಇಡೀ
ಹಿಂದುಳಿದ ವರ್ಗ.
40 ಕೋಟಿ ಜಾಸ್ತಿ ದಾಟೈತೆ.
40 ಕೋಟಿ.
ದಾಟೈತೆ.
Okay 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 okay. ಹಾಗಾಗಿ ಯಾಕೆ ನಾವು ಕ್ಯಾಟಗರಿ ಬಗ್ಗೆ ಮಾತಾಡಬೇಕು ಅಂದ್ರೆ, one of the category in all over India ಕೆಲಸ ಮಾಡುತ್ತೆ ಅನ್ನೋದು ಕೂಡ. ಹಾಗಾಗಿ ನಿಜವಾಗ್ಲೂ ನಾನೊಬ್ಬ ವಿಮರ್ಶಕನಾಗಿ ಮಾತಾಡೋದಾದ್ರೆ ಗಿಲ್ಲಿಯವರು ಒಂದು ಕ್ಯಾಟಗರಿ ವೈಸ್ ಅಲ್ಲಿ ಕೂಡ ಅವರು ಮೇಲ್ಪಂಕ್ತಿಲಿದ್ದಾರೆ ನಿಜ. Hats off Gilli sir.
ಮೇಲೆ ಈ ಕಡೆ ಎಲ್ಲರೂ ಜೈಕಾರ.
ಒಂದ್ ನಿಮಿಷ, ಒಂದ್ ನಿಮಿಷ. ಹಾಗೇನೆ ಇವತ್ತು ನಾವು ಅಲಯನ್ಸ್ ಮೈಸೂರು ಕ್ಯಾಬಿನೆಟ್ ಇಂದ ನಾನು ಡಿಸ್ಟ್ರಿಕ್ಟ್ DC ಆಗಿ ಪ್ರಚಾರ ಸಮಿತಿ ಹಾಗೂ ನಮ್ಮ ರಾಜ್ ಫ್ಯಾಮಿಲಿಯಿಂದ ಸರ್ ಬಂದು ಗಿರೀಶ್ ಅವರು ಬಹಳ ಹತ್ರದಿಂದ ಕೂಡ ನಿಮ್ಗೆ ಆಗ್ಲೇ ಮಾತಾಡಿಸಿದೆ. ಈಗ all over Mysuru district cabinet alliance ಸಂಸ್ಥೆಯಿಂದ ನೋಡಿ, ಯಾವತ್ತು ಗೆಲ್ಲೋರ್ಗೆ ಸಪೋರ್ಟ್ ಮಾಡಬೇಕು. ಹಾಗಾಗಿ ಗೆಲ್ಲೋರ್ ಸಪೋರ್ಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತಿನ ನಾವು ಚೀರಪ್ ಮಾಡ್ತಾ ಇದೀವಿ ಗಿಲ್ಲಿ ಸರ್ಗೆ. ಎಸ್, ಒಂದ್ ಸೆಕೆಂಡ್, ಎಲ್ಲರೂ ರೆಡಿನಾ?
ಎಲ್ಲ ರೆಡಿ, ಎಲ್ಲ ready.
Okay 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 okay.
ಹೋಗಿ ಹೇಳಿ.
Cheer up, Gilli!
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
Gilli, cheer up! Bigg Boss 26, Gilli!
Winner Gilli.
Gilli, Gilli winner ಆಗ್ಬೇಕು, ಹಾಗೆ ಆಗ್ತೀರಾ?
ಸೂಪರ್ ಗಿಲ್ಲಿ.
ಗಿಲ್ಲಿ, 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 all the best.
ವೆಂಕಟೇಶ್ ಸರ್, ವೆಂಕಟೇಶ್ ಸರ್, ವೆಂಕಟೇಶ್ ಸರ್, ಈ ಕಡೆ.
Gilli, ಗೆಲ್ಲಿ, ಗಿಲ್ಲಿ, ಗೆಲ್ಲಿ.
ಯಾಕೆಂದ್ರೆ ಗಿಲ್ಲಿ ಸರ್, ವೆಂಕಟೇಶ್ ಸರ್ ಈ ಕಡೆ ಚೀರಪ್ ಅಲ್ಲ, ಇವತ್ತು ಗೆಲ್ಲೋರ್ನ ಗೆಲ್ಸೋಣ. ಹಾಗಾಗಿ ನಿಜಲೂ
ದೂರ ದೂರ ಕೂತ್ಕೊಂಡ್ರಪ್ಪ, ಆಮೇಲೆ ಗಿಲ್ ಗಿಲ್ ಬಿಟ್ಟಿರ ಪಕ್ಕದಲ್ಲೇ ಯಾರಿಗಾದ್ರು.
ಸರ್, ಗಿಲ್ಲಿ ಚೀರಪ್. ಓಕೆ, ನಮ್ಮ ಬಾಸ್ ಹೇಳಾಯ್ತು. ಡಿಸ್ಟ್ರಿಕ್ಟ್ ಗವರ್ನರ್ ಜಿಲ್ಲೆ ಮೈಸೂರು ಅಂತ ಅಲ್ಲ, ಓಟು ಮೈಸೂರು ಗಿಲ್ಲಿಗೆನೆ. ಇಡೀ ಅಲಯನ್ಸ್ ಸಂಸ್ಥೆ ಓಟು ಗಿಲ್ಲಿಗೆನೆ. ಇಂಟರ್ನ್ಯಾಷನಲ್ ಡಿಸ್ಟ್ರಿಕ್ಟ್ ಗವರ್ನರ್ ಕೂಡ ಇವತ್ತು ನಮ್ ಜೊತೆ ಇದ್ರೆ ಚೆನ್ನಾಗಿರ್ತಿತ್ತು, ಡಾಕ್ಟರ್ ನಾಗರಾಜ್ ವಿ ಬೇರೆಯವರು. ಹಾಗಾಗಿ ನಿಜ ಗೆಲ್ಲೋರ್ನ ಗೆಲ್ಲಿಸ್ಬೇಕ್ರಿ. ಸತ್ತು ಏನ್ ಒಂದ್ ಗಾದೆ ಮಾತಿದೆ, ಏನು ಗೊತ್ತಾ? ಸೋತೋನ್ ಸತ್ತ ಅನ್ನೋದು. ಹಾಗಾಗಿ ಸೋತೋನ್ ಬಗ್ಗೆ ಬಿಟ್ಟಾಕಿ, ಗೆಲ್ಲೋನ್ ಯಾವತ್ತು ಚೀರಪ್ ಗೆಲ್ಲಿಸ್ಬೇಕು. ನಮ್ಮ ಪೆನ್ಡ್ರೈವ್ ಸಿನಿಮಾ ಪಿಕ್ಚರಿನ ನಿರ್ಮಾಪಕರು ವೆಂಕಟೇಶ್ ಸರ್ ಕೂಡ ಇದ್ದಾರೆ. ಯಾಕೆಂದ್ರೆ ಅವ್ರಿಗೆ ನಿಕಟ ಸಂಪರ್ಕ ಇದೆ. ಸ್ಮಾಲ್ ಇಂಡಸ್ಟ್ರಿ ಮತ್ತೆ ಬಿಗ್ ಇಂಡಸ್ಟ್ರಿ ಎಲ್ಲರೂ ಎರಡು ಕೂಡ ಇದೆ. ಹಾಗಾಗಿ ಅವರು ಕೂಡ ಅವರು ಚೀರ್ ಮಾಡಿದ್ರೆ ಅಂತಂದ್ರೆ ನಿಜಲೂ. ಮತ್ತೆ ಮುಖ್ಯವಾಗಿ ನಾವು ಹೇಳೋದಾದ್ರೆ ಗಿಲ್ಲಿ ಸರ್ ಗೆಲ್ಬೇಕು. ಯಾಕೆಂದ್ರೆ ಇಂಡಿಯಾ ಅಂದ್ರೆ ಮಂಡ್ಯ ಅಂದ್ರೆ ಇಂಡಿಯಾ ಅಂತ. ಹಾಗಾಗಿ ನಮ್ಮ ಮಂಡ್ಯ ಹುಡುಗ ಗಿಲ್ಲಿ, ಸಂತೋಷ. ಏನ್ ಹೇಳ್ತೀರಾ?
Okay sir.
Okay, done.
ಬಡವ್ರ ಮಕ್ಕಳು ಬೆಳೀಲಿ ಸರ್.
ಬಡವರ ಮಕ್ಕಳು ಬೆಳೀಲಿ ಸರ್.
ಬೆಳೀಲಿ ಸರ್.
ಒಳ್ಳೆ ಸ್ಲೋಗನ್, ಬಡವರ ಮಕ್ಕಳು ಬೆಳೀಲಿ ಸರ್.
ಬೆಳೀಲಿ ಸರ್.
ಬಡವರ ಮಕ್ಕಳು ಬೆಳೀಲಿ ಸರ್.
ಸರ್, ಬೆಳೆದ್ಮೇಲೂ ಹಿಂಗೆ ಇರಬೇಕು ಸರ್.
ಓಕೆ, ಬಡವರ ಮಕ್ಕಳು ಬೆಳೀಲಿ ಸರ್.
ಬೇರೆಯವ್ರಿಗೆ ಸಹಕಾರಿಯಾಗಿರಿ ಸರ್, ಗೆದ್ದೆ ಗೆಲ್ತೀರಾ.
ಓಕೆ ಓಕೆ ಯಾಕೆಂದ್ರೆ ಇವತ್ತು ಕೋಟಿಗಟ್ಟಲೆ ದುಡ್ಡು ಮಾಡ್ಕೊಂಡ್ರು ಗೆಲ್ಲೋದಲ್ಲ, ಅಥವಾ ಒಂದು ಯಾವ್ದೋ ಒಂದು ಸಂಘಟನೆಯಲ್ಲಿ ಗೆಲ್ಲೋದಲ್ಲ, ಒಬ್ಬ ಸಾಮಾನ್ಯ ಕಾಮಿಡಿಯನ್ ಇವತ್ತು ಗೆಲ್ಬೇಕು ಅನ್ನೋ ಆಸೆ ಇಡೀ ಕರ್ನಾಟಕದ ಜನತೆದು ಹಾಗೂ ಏನು ಆಲ್ ಓವರ್ ಕರ್ನಾಟಕದ ಎಲ್ಲ ಪ್ರಪಂಚಾದ್ಯಂತ ಇರುವಂತ ಕನ್ನಡಿಗರ ಒಂದು ಆಸೆ ಕೂಡ. ಯಾಕಂದ್ರೆ ಒಳ್ಳೆ ಸ್ಪಾಟಿಫೈ ಕೂಡ ಅವರು ಗಿಲ್ಲಿಯವರು ಗೆಲ್ಬೇಕು ಅನ್ನೋದು ಕೂಡ ಬಹಳ ಆಸೆ ಆಗಿರುವಂತದ್ದು. ಹಾಗಾಗಿ ನಾನು ಒಂದು ಅಲಯನ್ಸ್ ಸಂಸ್ಥೆ ಇವತ್ತು ಗೋವಾದಲ್ಲಿದ್ದೀವಿ. ಈ ಮೂಲಕನೇ ಕೂಡ ನಾನು ಈಗ ಗೋವಾ ಈ ಟ್ರಾವೆಲ್ ಇಳಿದಿದ ತಕ್ಷಣ ನಾನು ಗಿಲ್ಲಿ ಸರ್ ಬಗ್ಗೆ ಮಾತಾಡ್ತೀನಿ. ಯಾರನ್ನ ಕನ್ನಡಿಗರಿದ್ರೆ, ಯಾರನ್ನ ಬಿಗ್ ಬಾಸ್ ನೋಡ್ದಿದ್ರೆ, ನೋಡ್ತಾ ಇರೋರು ಇದ್ರೆ ಕೂಡ. ಹಾಗಾಗಿ ತಾವೇನ್ ನೋಡ್ತಾ ಇದ್ರ, ಮಣ್ಣಿನ ಮಗ, ಮಂಡ್ಯದ ಗಂಡು, ಗೆಲ್ಲಿ ಗಿಲ್ಲಿಯವರು.
ಜಾಸ್ತಿ ಜಾಸ್ತಿ ನೋಡಲ್ಲ. ಸ್ಟಾರ್ಟ್ ಆಗಿರ್ಲಿ ಸರ್, ಜಾಸ್ತಿ ನೋಡಲ್ಲ.
ಕಾರಣಗಳು ಬೇಕಾದಷ್ಟಿದೆ, ಸಾವಿರಾರು ಕಾರಣಗಳಿದೆ ಗಿಲ್ಲಿಯವರು ಗೆಲ್ಲುವಂತ ಕಾರಣಗಳು, ಗೆಲ್ಬೇಕು ಅನ್ನೋದು ಕೂಡ ಕಾರಣಗಳು ಬೇಕಾದಷ್ಟು.
ಸ್ಟಾರ್ಟ್ ಆಗಿರ್ಲಿ, ಜಾಸ್ತಿ ನೋಡಲ್ಲ ಬಿಡಿ.
ಯಾಕೆಂದ್ರೆ
ಸಾಕು ಸಾಕು, ಫುಲ್ ಜಾಸ್ತಿ ಆದ್ರೆ ನೋಡಲ್ಲ ಯಾರು.
Thank you.
ಅದಕ್ಕೆ.